Welcome to Dubai. Dubai ಲಾಜಲ್ಲಿ ಬಂದು ಲ್ಯಾಂಡ್ ಆದಮೇಲೆ, ಲಾಜಲ್ಲಿ ಎಲ್ಲ ಫ್ರೆಶ್ ಅಪ್ ಆದಮೇಲೆ, ಅದು ಪಿಕಪ್ ಬಸ್ ಬರೋದು ಒಂದು ಐದು ನಿಮಿಷ ಲೇಟ್ ಆಯಿತು. ಸುಮ್ಮನೆ ಅಲ್ಲಿ ವಾಕ್ ಮಾಡ್ತಾ ಇದ್ದೇವೆ. ಇದು ಹೋಟೆಲ್ ಫ್ರಂಟ್ ವ್ಯೂ. ಏನು ನೋಡ್ರಿ, ಎಲ್ಲ ಟೂರಿಸ್ಟ್ ವೇಟ್ ಮಾಡ್ತಾ ಇದ್ದಾರೆ ಬಸ್ ಸಂಬಂಧ. ಇದು ಒಂದು ಅಮೇಸಿಂಗ್ ಡೋರ್, ಸೆನ್ಸಾರ್ ಡೋರ್. ನೋಡ್ರಿ, ಈಗ ಎಷ್ಟು ಕ್ಲೀನಾಗಿ ಬರ್ತದೆ ನೋಡ್ರಿ. ಜಸ್ಟ್ ನಮ್ಮ ಮೇಡಮ್ ಹಿಂಸರಿತಾರೆ, ಓಪನ್ ಆಗ್ತದೆ ಮತ್ತು. ಓಕೆ, ಫೈನ್, ಅದ್ಭುತ. ಇದು ಹೋಟೆಲ್ ಟಿಫಿನ್ ಹೋಗ್ತಾ ಇದೆ ಮೇಲ್ಗಡೆ. ವಿಲ್ಲಾ ವಿಲ್ಲಾ ಲುಕ್ ಇದೆ ಹೋಟೆಲಲ್ಲಿ. ನೋಡ್ರಿ, ಟೆರಕೇಸನ್ನು ಎಷ್ಟು ದೊಡ್ಡದು ಮಾಡಿದ್ದಾರೆ. ಈ ದುಬೈಯಲ್ಲಿ ಎಲ್ಲ ಫೈವ್ ಸ್ಟಾರ್ ಹೋಟೆಲಲ್ಲಿ ಕಾಂಪ್ಲಿಮೆಂಟ್ರಿ ಫುಡ್ ನೋಡ್ರಿ, ಎಲ್ಲ ಜ್ಯೂಸು, ಮಿಲ್ಕು, ವೆಜಿಟೇಬಲ್ಸು, ಫ್ರೂಟ್ಸು. ನೀವು ಏನು ತಿಂತೀರೋ ಏನು ಬಿಡ್ತೀರೋ ಗೊತ್ತಿಲ್ಲ, ಬಟ್ ಫೆಸಿಲಿಟಿ ಮಾತ್ರ ಅದ್ಭುತವಾಗಿ ಮಾಡಿಕೊಟ್ಟಿರ್ತಾರೆ ಹೋಟೆಲ್ದವರು. Veg and non veg food ಇರ್ತದೆ, but vegetarian separate, non vegetarian separate ಮಾಡಿರ್ತಾರೆ. ಬಟ್ ನಾವಲ್ಲೆಲ್ಲರೂ ಫ್ರೂಟ್ಸು, ಈ ಥರ ಬ್ರೆಡ್ಸು, ಬನ್ಸು, ಕೇಕ್ಸು ಇಂಥದನ್ನೇ ಜಾಸ್ತಿ ಟಿಫಿನಲ್ಲಿ ಊಟ ಮಾಡಿದ್ದು. ಇದು ಆಲೂ ಪರಾಟ. ಇವೇನು ಕೆಲಾಗ್ಸ್ ಅಂತಿರಲ್ಲ, ಕೆಲಾಗ್ಸ್ ಅಂತ ಮಿಲ್ಕಲ್ಲಿ ತಿಂತಾ ಇದ್ದೇವೆ. ಮಕ್ಕಳು ತಿನ್ನೋದನ್ನು ಅಲ್ಲಿ ಟೇಸ್ಟ್ ನೋಡಿದ್ದೇವೆ ನಾವು. ಡೈನಿಂಗ್ ಟೇಬಲ್ ಕೂಡ ಅವೈಲೇಬಿಲಿಟಿ ಇದೆ. ನಾವೇ ಬಂದು ಬ್ರೆಡ್ಗಳನ್ನು ಟೋಸ್ಟ್ ಮಾಡಿಕೊಂಡು ನಾವೇ ಒಂದು ತಿನ್ನಬೇಕು. ಕಾಫಿ ಕೂಡ ನಾವೇ making, self self making coffee powder with milk. Sugar ಅಲ್ಪ ಪ್ರಮಾಣದಲ್ಲಿ ಅದು ಪೌಡ್ರದಲ್ಲೇ ಇರ್ತದೆ. ಟಿಫಿನ್ನಿಂದ ಮುಗಿಸ್ಕೊಂಡು ಕೆಳಗೆ ಇಳಿತಾ ಇದ್ದೇವೆ. ಏನೋ ಒಂದು ದುಬೈಯಲ್ಲಿ ಏನೋ ಒಂದು ಒಂದು ಮ್ಯಾಗ್ನೆಟಿಕ್ ಪವರ್ ಇದೆ ರೀ. ಎಷ್ಟು ಆಕರ್ಷಣೆ ಮಾಡ್ತದೆ ಜನರನ್ನ ಅಂತಂದ್ರೆ ದುಬೈ ಅಷ್ಟು ಆಕರ್ಷಣೆ ಮಾಡ್ತದೆ. ಮ್ಯಾಗ್ನೆಟಿಕ್ ಆಕರ್ಷಣೆ ಅಂತ ಹೇಳ್ತಾರಲ್ಲ. ಇದು ಅಬು ದುಬೈ ಹಿಂದೂ ಟೆಂಪಲ್. ಇಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದೇವರುಗಳನ್ನು ಇಟ್ಟಿದ್ದಾರೆ, ಬಟ್ ಅಲ್ಲಿ ಕ್ಯಾಮ್ರಾ ಅಲೋ ಇದ್ದಿಲ್ಲ. ಈ ಟೆಂಪಲ್ ವಿಶೇಷತೆ ಏನಂದರೆ, ದುಬೈಯಲ್ಲಿ ನೀವು ದುಬೈ ಎಲ್ಲೇ ಹೋಗ್ರಿ, ಯಾವುದೂ ಡೈರೆಕ್ಟ್ ಎಂಟ್ರಿ ಕೊಡೋದಿಲ್ಲ ಅವರು. ನೀವು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡಿದರೆ ಮಾತ್ರ ನಿಮಗೆ ಅಲ್ಲಿ ಎಂಟ್ರಿ ಎಂಟ್ರಿ ಇರ್ತದೆ, ಇಲ್ಲ ತಾನೇ ಎಂಟ್ರಿ ಇರಲ್ಲ. ನಮ್ಮ ದೇಶದಲ್ಲಿ ಈ ಥರ ಇದನ್ನು ಲಾಗು ಮಾಡಬೇಕಂದ್ರೆ ತುಂಬ ಕಷ್ಟ ಆಗ್ತದೆ ಅಂತ ಅನಿಸ್ತಾ ಇದೆ ನನಗೆ. ಇದು front view of the temple.
ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ನೋಡಿ. Abu Dubai, what architect man! ನೋಡ್ರಿ, ಎಷ್ಟು ಕ್ಲೀನ್ ವಾಟರ್ ಇದೆ, ಆರ್ಕಿಟೆಕ್ಚರ್ ಹೇಗಿದೆ. ಗೋಮಾತೆ ಮ್- ಬಾಯಿಂದ ನೀರನ್ನು ಸುರಿಸ್ತಾ ಇದ್ದಾರೆ. Amazing view, wow! ಇದು BAPS Hindu temple in Abu Dubai. Narendra Modi ಅವರು ರೀಸೆಂಟಾಗಿ ಉದ್ಘಾಟನೆ ಮಾಡಿದಾರಂತೆ. The grand Dubai mask ಅದರ ಅಪೋಸಿಟ್ ಇದೆ ಇದು. ರಾ- ಹಿಂದೂ ಟೆಂಪಲ್ ಅಪೋಸಿಟ್ ಇದೆ ಇದು. ಒನ್ ಹಂಡ್ರೆಡ್ ಆ್ಯಂಡ್ ಥರ್ಟಿ ಎಕರೆದೊಳಗೆ ಮಾಸ್ಕನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಯಾವುದೇ ರಿಲಿಜನ್ಗೆ ಏನೂ ರೆಸ್ಟ್ರಿಕ್ಷನ್ ಇಲ್ಲ, ಯಾರು ಬೇಕಾದರೂ ಹೋಗ್ಬೋದು. ಇನ್ಕ್ಲೂಡಿಂಗ್ ಶೂ ಅಲೋ ಮಾಡಿದ್ದಾರೆ ಇಲ್ಲಿ ಒಳಗಡೆ. ಎಲ್ಲಿ ಮಠನೂ ನೀವು ಎಲ್ಲವಲ್ಲಿ ಶೂ ಹಾಕ್ಕೊಂಡು ತಿರುಗಾಡ್ಬೋದು. ಈ ಪ್ರೇಯರ್ ಹಾಲ್ ಇದು. ಎರಡು ಸಾವಿರ, more than two thousand peoples at a time prayer ಮಾಡ್ಬೋದು. ಇದೊಂದು ಬಿಗ್ ಎಸ್ಕಲೇಟರ್ ಇದೆ ಅಲ್ಲಿ ಮಾಸ್ಕ್ ಒಳಗಡೆ. ಇದು ವ್ಯೂ ಹೇಗಿದೆ ನೋಡಿ. ನೋಡಿ, ಎಷ್ಟು ಹೈಟ್ ಇದೆ. ಏಜ್ ಪೀಪಲ್ಸಿಗೆ ಹತ್ಲಿಕ್ಕೆ ಆಗಲ್ಲ ಅಂತೇಳಿ ಒಂದು ಭಾಳ ಅನುಕೂಲ ಮಾಡಿದ್ದಾರೆ. ಇದು ಡಿಫ್ರೆಂಟ್ ಕ್ಲಾಕ್ಸ್. ಇದರಲ್ಲಿ ಮುಸ್ಲಿಂ ಫೆಸ್ಟಿವಲ್ಸ್ ಏನಿದೆ ಅಲ್ಲ, ಅವೆಲ್ಲನೂ ಡಿಸ್ಪ್ಲೇ ಆಗ್ತಾ ಇರ್ತವೆ ಇದರಲ್ಲಿ, ಇನ್ಕ್ಲೂಡಿಂಗ್ ಟೈಮ್ಸ್, ವರ್ಲ್ಡ್ ಟೈಮ್ಸ್ ಎಲ್ಲ. ಇದು ಲಂಚ್, ನಾರ್ತ್ ಇಂಡಿಯನ್ ಹೋಟೆಲ್ ಇದು. ಒಂದು ಡಿಲಿಷಿಯಸ್ ಲಂಚ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಂಟು ದಿವಸ ಇದ್ವಿ ದುಬೈಯಲ್ಲಿ. ಎಲ್ಲ ಊಟನೂ ಕೂಡ ಮೆಮೊರೇಬಲ್ ಫುಡ್ಡೇ ಅದು. ನಮ್ಮ ಗೈಡ್ ಕೂಡ ಚೆನ್ನಾಗಿದ್ದರು, ಎಲ್ಲ ಒಳ್ಳೆ ಊಟ ಕೊಡಿಸಿದ್ದಾರೆ. ಪ್ಯಾಕೇಜ್ ಟೂರ್ ಕೂಡ ಅಡಿಗಾಸ್ ಅಂತ ಹೇಳಿ ತುಂಬ ಚೆನ್ನಾಗಿದೆ ಪ್ಯಾಕೇಜ್. ಎಲ್ಲ ರೀತಿ ಫೆಸಿಲಿಟಿಯನ್ನು ನೀಡಿದ್ದಾರೆ. ಇದು ಅಬುದುಬಾಯ್ ಬೀಚು. ಬೀಚಲ್ಲಿ ವಾಕ್ ಮಾಡ್ತಾ ಇದ್ದೀವಿ. ನಮ್ಮ ಕಡೆ ಬೀಚ್ಗಿಂತ ಈ ಬೀಚ್ ನೋಡ್ರಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಲೀನ್ ಇದೆ. ಏನೂ ಒಂದು ನಿಮಗೆ ಒಂದು ವಾಟರ್ ಬಾಟ್ಲಿ ಸಿಗಲ್ಲ, ಒಂದು ಕಸ ಸಿಗೋದಿಲ್ಲ, ಕಡ್ಡಿ ಸಿಗೋದಿಲ್ಲ. ಎಷ್ಟು ನೀಟಾಗಿದೆ ನೋಡಿ. ಇಲ್ಲಿರೋರು ನಮ್ಮ ಜನ ರೀ. ನಮ್ಮ ಜನ ಇಷ್ಟು ನೀಟ್ ಮೇಂಟೈನ್ ಮಾಡ್ತಾರೆ. ನಮ್ಮ ಕಡೆ ಯಾಕೆ ಈ ಥರ ಮಾಡ್ತಾರೋ ನಮ್ಮ ಜನ ಗೊತ್ತಿಲ್ಲ. ಇಲ್ಲಿ ಪನಿಷ್ಮೆಂಟ್ ಹೇಗಿದೆ ಗೊತ್ತಾ? ಆ ಪನಿಷ್ಮೆಂಟ್ ಹೆದರ್ತಾ ಇದ್ದಾರೆ. ಇದು ಗ್ಲೋಬಲ್ ವಿಲೇಜ್. ಗ್ಲೋಬಲ್ ವಿಲೇಜ್ ಅಂದರೆ ಎಲ್ಲ ದೇಶದ ಒಂದೊಂದು ಸ್ಟಾಲ್ ಮಾಡಿದ್ದಾರೆ ಇಲ್ಲಿ. ಪ್ರಪಂಚದಲ್ಲಿ ಎಷ್ಟು ಎಷ್ಟು ದೇಶ ಇದೆ ಅಲ್ಲ, ಆ ದೇಶ ಎಲ್ಲ ದೇಶದ ಒಂದೊಂದು ಸ್ಟಾಲ್ ಇದೆ. ಆ ದೇಶ ಇರ್ತಕ್ಕಂಥ ಎಲ್ಲ ಮಟೀರಿಯಲ್ಸ್ ಅಲ್ಲಿದೆ. ಅದನ್ನು ನೀವು ಖರೀ ಖರೀದಿ ಮಾಡ್ಬೋದು, ನೋಡ್ಬೋದು. ಇದನ್ನು ಗ್ಲೋಬಲ್ ವಿಲೇಜ್ ನೋಡಲಿಕ್ಕೆ ಕನಿಷ್ಠ ಒಂದು ಒನ್ ಫುಲ್ ಡೇನ ಬೇಕು ಬಿಡಿ. ಅರ್ಧ ದಿವಸದಲ್ಲಿ ಆಗೋದಿಲ್ಲ ಇದು, ತಿರುಗಾಡ್ಲಿಕ್ಕೂ ಆಗೋದು. This is Pakistan. <laughs> ಇದು ಕೂಡ ಗ್ಲೋಬಲ್ ವಿಲೇಜ್. ಸುಮ್ಮನೆ ವಾಕ್ ಮಾಡ್ತಾ ಇದ್ದೀವಿ.
ಯಾವ ಥರ ಬಿಲ್ಡ್ ಮಾಡಿದ್ದಾರೆ ನೋಡ್ರಿ. ಇದು ಕೂಡ ಅಷ್ಟೇ, ಯಾವುದೋ ವಿದೌಟ್ ಟಿಕೆಟ್, ಆನ್ಲೈನ್ ಟಿಕೆಟ್ ಎಲ್ಲಿ, ಆನ್ಲೈನ್ ಟಿಕೆಟ್ ಇಲ್ಲ, ಎಲ್ಲಿ ಕೂಡ ಎಂಟ್ರಿ ಇಲ್ಲ. ನೀವು ದುಬೈಲಿ ಎಲ್ಲಾದರೂ ಹೋಗಿ, ಆನ್ಲೈನ್ ಟಿಕೆಟ್ ಇದ್ದರಷ್ಟೇ ಎಂಟ್ರಿ ಮಾಡ್ತಾರೆ. This is for desert safari Land Rover car ನೋಡಿದು. ವಾವ್, ಈ ಕಾರಲ್ಲಿ ಕೂತ್ರೆ ಕುಂತ್ರೆ ಅದರ ಮಜಾನೇ ಏನಿದೆ ಗೊತ್ತಾ? ನೀವು ಅದರಲ್ಲಿ ಕೂತಿರೋ ಇಲ್ಲ, ಜಸ್ಟ್ ಲೈಕ್ ಫ್ಲೈಟಲ್ಲಿ ಕೂತಾಗ ಆಗ್ತದೆ. ಮೂವಿಂಗ್ ಅವ್ವ. ಇದ್ರಲ್ಲಿ ಡ್ರೈವಿಂಗ್ ಒಂದು ವಿಶೇಷ, ಅದ್ಭುತ ಡ್ರೈವಿಂಗ್ ಇದು. ಅದ್ಭುತವಾದಂಥ ಫೀಲಿಂಗ್ ಇರ್ತದೆ. ಯಾವ ರೀತಿ ಸ್ಪೀಡ್ ಹೊಡಿತಾರೆ ಅಂದರೆ ಎಲ್ಲಿ ಬೀಳ್ತದೋ ಗಾಡಿ ಅಂತ ಗೊತ್ತಾಗಲ್ಲ ಆ ಥರ. He is a Iranian driver. ತುಂಬ ಚೆನ್ನಾಗಿ ಮಾತಾಡ್ತಾನೆ ರೀ. ಅಮಿತಾಬ್ ಬಚ್ಚನ್ ಫ್ಯಾನ್ ಅವನು. ಇಡೀ ಡೆಸರ್ಟ್ ಸಫಾರಿ ಒಳಗೆ ಅಮಿತಾಬ್ ಬಚ್ಚನ್ ಕೇಳಿದ್ದೇ ಕೇಳಿದ್ದ ಆ ಮನುಷ್ಯ. ಆ ಅಮಿತಾಬ್ ಬಚ್ಚನ್ ಎಷ್ಟು ಫಿಲ್ಮ್ ನೋಡಿದಾನಲ್ಲ, ಅಷ್ಟು ಫಿಲ್ಮ್ ಹೆಸರು ಹೇಳ್ತಾವ ಅವನು. Desert safari, wow, this is the amazing view of the desert safari. Eagle ನೋಡ್ರಿ, ಹತ್ತು ಕೆ ಜಿ ವೇಟ್ ಇದೆ ಅದು. ಅದು ನಮ್ಮ ಮೇಡಮ್ ಅವರು ಶೋಲ್ಡರ್ ಮೇಲೆ ಕೂಡಿಸ್ಕೊಂಡು ಒಂದು ಫೋಟೋಗ್ರಫಿ ಇದೆ. ಇದು ಸುಮಾರು ಇಂಡಿಯನ್ ಕರೆನ್ಸಿ ಪ್ರಕಾರ ಫೈವ್ ಹಂಡ್ರೆಡ್ ರುಪೀಸ್ ಆಗ್ತದೆ ಡೆಸರ್ಟ್ ಸಫಾರಿ. ಇದು ಕ್ಯಾಮಲ್ ರೈಡ್. ಇದು ಕೂಡ ಒಂದು ಅದ್ಭುತ ಒಂದು ಅನುಭವ ಕ್ಯಾಮಲ್ ರೈಡ್. ನಾನು ಇದನ್ನ ಹತ್ತಲಿಲ್ಲ, ಬಟ್ ಭಾಳ ಹೈಟ್ ಇರೋದ್ರಿಂದ ಯಾಕೋ ಹತ್ಲಿಕ್ಕೆ ಮನಸ್ಸಾಗಲಿಲ್ಲ. ನಮ್ಮ ಹುಡುಗ ಮತ್ತು ನಮ್ಮ ಮೇಡಮ್ ಅವರು ರೈಡ್ ಆದರು. ನೋಡಿ ಎಷ್ಟು ಫೈನಾಗಿ ಹೋಗ್ತಾ ಇದ್ದಾವೆ ಕ್ಯಾಮಲ್. ಇವರೆಲ್ಲ ಪಾಕಿಸ್ತಾನೀಸ್, ಕ್ಯಾಮಲ್ಗಳನ್ನು ಮೇಂಟೈನ್ ಮಾಡ್ತಾ ಇರೋರು. ಇದು ವ್ಯೂ ಆಫ್ the dessert ನೋಡಿ ಹೇಗಿದೆ. ಎಲ್ಲ ಖರ್ಜೂರು ಟ್ರೀ. ಇದು ಡೆಸರ್ಟ್ ಗುಡ್ಡ. ಇದು ಜಾಲಿ ಮೂಡ್ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ನೈಟ್ ಆಗೋ, ಈವ್ನಿಂಗ್ ಆಗೋ ಮಟನೂ ಏನು ಕೆಲಸ ಇದ್ದಿಲ್ಲ. ಈವ್ನಿಂಗ್ ಆಗಿಂದ ಶೋ ಸ್ಟಾರ್ಟ್ ಆಗ್ತದೆ. ಶೋ ಕೂಡ ಸ್ನ್ಯಾಕ್ಸು ವಿತ್ ಟಿಫಿನ್ ಇರ್ತದೆ. ಟಿಫಿನ್ನು ಆಮೇಲೆ ರಾತ್ರಿ ಡಿನ್ನರ್ ಇರ್ತದೆ. ನಮ್ಮ ಹುಡುಗ, ನಮ್ಮ ಮಿಸ್ಸಸ್ಸು. ಅಮೇಝಿಂಗ್ ಫೀಲಿಂಗ್. ಇದು ಕೂಡ ಒಂದು ಅದ್ಭುತವಾದಂಥ ವ್ಯೂ, ಡೆಸರ್ಟ್. ಫೈನ್. ನೋಡಿ ಶೋ ಹೇಗಿದೆ. ನಮ್ಮ ಕಡೆ ಈ ಥರ ನೋಡಲಿಕ್ಕೆ ನಿಮಗೆ ರಾಜಸ್ಥಾನದಲ್ಲಿ ಸಿಗ್ಬೋದು. ರಾಜಸ್ಥಾನಕ್ಕೆ ಹೋಗ್ಬೇಕು. ಒಂಥರ ಮಜವಾದ ವಾಕಿಂಗ್ ಇರ್ತದೆ ಅಲ್ಲಿ ಡೆಸರ್ಟಲ್ಲಿ. ಉಸುಕಿನಲ್ಲಿ ನಡಿಬೇಕಂದ್ರೆ ಕಷ್ಟ, ಭಾಳ ಕಷ್ಟ. ಈಗ ಕಾಲು ಇಟ್ಟು ಕೂಡಲೇ ಕಾಲು ಒಳಗೆ ಹೋಗ್ತದೆ. ಅದ್ಭುತವಾದಂಥ ಒಂದು ಡೆಸರ್ಟ್ ಸಫಾರಿ ಮುಗಿತಾ ಇದೆ. ಇದು ರಿಟರ್ನ್ ಹೋಗ್ತಾ ಇದ್ವಿ ಡೆಸರ್ಟ್ ಸಫಾರಿ ಮುಗಿಸ್ಕೊಂಡು. ರಾತ್ರಿ ಕೂಡ ಡ್ರೈವ್ ಮಾಡ್ತಾ ಇದ್ದಾರೆ ಅವರು.
ಇದರಲ್ಲಿ ಒಂದು ಏನು ವಿಶೇಷ ಗಣನೆ ದುಬೈಲಿ ಅಂದರೆ, ಎಂಟು ದಿವಸ ಇದ್ವಿ, ಎಂಟು ದಿವಸ ಆದರೂ ಒಂದು ಗಾಡಿ ಹಾರ್ನ್ ಸೌಂಡ್ ಸದಕ್ಕಿಲ್ಲ ಅಲ್ಲಿ. ಹಾರ್ನ್ ಯಾರೂ ಯೂಸ ಮಾಡೋಂಗಿಲ್ಲ ಅವರು. ಅಷ್ಟು ಡೀಸೆಂಟಾಗಿ ಡ್ರೈವ್ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಟ್ರಾಫಿಕ್ ರೂಲ್ಸ್ ಸಹಿತ ವೈಲೇಟ್ ಮಾಡ್ತಾ ಇಲ್ಲ. No horns. ಇಂಥ ಅದ್ಭುತ ದೇಶವನ್ನು ಜನರು ಕೈ ಬೀಸಿ ಕರಿತಾ ಇದೆ. Wow, Burj Khalifa, attraction of Dubai, surrounding place of the Burj Khalifa. ಎಷ್ಟು ಅದ್ಭುತವಾಗಿ ಬಿಲ್ಡ್ ಮಾಡಿದ್ದಾರೆ ಅಂದರೆ ಟೆಕ್ನಾಲಜಿಗೆ ಸಲ್ಯೂಟ್ ಹೇಳಲೇಬೇಕು. ಅದು ಬುರ್ಜ್ ಖಲೀಫಾದ ಈವ್ನಿಂಗ್ ವ್ಯೂ ಇದು. ಲೈಟಿಂಗ್ ಇರ್ತದೆ, ಫೌಂಟೈನ್ ಇರ್ತದೆ, ಮ್ಯೂಸಿಕ್ ಇರ್ತದೆ. ನೋಡಿ, ನೈಟ್ ವ್ಯೂ ನೋಡಿರಿ. Is one fifty five floor of the Burj Khalifa. ಇದರಲ್ಲಿ ಒಂದು ಲಿಫ್ಟ್ ಇದೆ. ನಮ್ಮನ್ನು ಒನ್ ಫಾರ್ಟಿ ಫ್ಲೋರ್ ಮಾಡಕ್ಕೆ ಕರ್ಕೊಂಡು ಹೋಗಿದ್ದರು. ಒನ್ ಫಾರ್ಟಿ ಫ್ಲೋರ್ ಆ ಲಿಫ್ಟು ನೈಂಟಿ ಸೆಕೆಂಡ್ಸಲ್ಲಿ ಹೋಗ್ಬಿಡ್ತದೆ. ಎಷ್ಟು ಫಾಸ್ಟ್ ಇದೆ ಅಂದರೆ ಅಷ್ಟು ಫಾಸ್ಟ್. ವರ್ಲ್ಡ್ ವರ್ಲ್ಡಲ್ಲಿ ಫಾಸ್ಟೆಸ್ಟ್ ಲಿಫ್ಟ್ ಇನ್ ದುಬೈ ಅಂತ ಅಲ್ಲಿ ಹೇಳ್ತಾ ಇದ್ರು ಅವರು ಗೈಡ್. ಬುರ್ಜ್ ಖಲೀಫಾಲ್ಲಿ ಇರ್ತಕ್ಕಂಥ ಲಿಫ್ಟ್ ವರ್ಲ್ಡಲ್ಲಿ ಭಾರಿ ಫಾಸ್ಟೆಸ್ಟ್ ಅಂತ. One forty floor ninety seconds. ಇದು ಅತಿ ರಂಜನೀಯ ಮನಮೋಹಕ ಒಂದು ಶೋ ಇರ್ತದೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಶೋ ಇರ್ತದೆ. ಚೆನ್ನಾಗಿರ್ತದೆ, ಭಾಳ ಚೆನ್ನಾಗಿರ್ತದೆ. ಮೈ ಮರಿಬೋದು ಇಲ್ಲಿ ಕೂತ್ಕೊಂಡು. This is second attraction of the Dubai Frame. ಇದು ಎಂಟುನೂರ ಐವತ್ತಾರು metre height, eight fifty six height ಹೈಟಲ್ಲಿ walk ಮಾಡ್ತಾ ಇದ್ದೀರಿ. ಕೆಳಗಡೆ ಇದನ್ನು ನೋಡಿದರೆ ನಿಜವಾಗ್ಲೂ ಭಯ ಆಗ್ತದೆ. ಆ್ಯಕ್ಚುಲಿ ನಾನು ಕೂಡ ಭಯಪಟ್ಟಿದ್ದೇನೆ, ಯಾರಾದರೂ ಭಯಪಟ್ಟಿದ್ದಾರೆ. <laughs> ಅಷ್ಟು ಫಿ ಫಿಯರ್ ಬರ್ತದೆ ಅಲ್ಲಿ ಆಡ್ಬೇಕು. Is external view of the Dubai Frame. ಎಲ್ಲ ಗೋಲ್ಡನ್ ಪ್ಲೇಟೆಡ್. ಇದು ನೈಟ್ ವ್ಯೂ. ಒಂದು ಫೋಟೋಗ್ರಫಿ ತೊಗೊಂಡಿದ್ವಿ ನೋಡಿ. ಇದು ಏಯ್ಟ್ ಫಿಫ್ಟಿ ಸಿಕ್ಸ್. ನಮ್ಮ ಹುಡುಗ ಅವನು ಫಿಫ್ಟಿ ಸಿಕ್ಸ್ ಮೀಟ್ರ್ ಹೈಟಲ್ಲಿ ವಾಕ್ ಮಾಡ್ತಾ ಇದ್ದಾನೆ. ಇವನು ಯಾಕೋ ಹೆದರಲಿಲ್ಲ. ನನಗೆ ನಿಜವಾಗ್ಲೂ ಭಯ ಬಂತು. This is cruise dinner ಅಂದರೆ ಒಂದು ಹಡಗ ಇರ್ತದೆ. ಇದು ದುಬೈ I ಅಂತ ಹೇಳಿದ್ದಾರೆ. ಎಲ್ಲ ಲೇಜರ್ ಶೋ ಇರ್ತದೆ. ಡಿಫ್ರೆಂಟ್ ಡಿಫ್ರೆಂಟ್ ಲೇಜರ್ ಶೋ ಮಾಡ್ತಾರಲ್ಲಿ. ಇಲ್ಲ, ಎಲ್ಲ ಟೈಪು ನಿಮಗೆ ಡೆಸರ್ಟ್ ಇದು, ಸಾರಿ, ಎಲ್ಲ ಟೈಪು ಕ್ರೂಸಲ್ಲಿ ಏನೇನು ಫೆಸಿಲಿಟಿ ಇರ್ತದೆ, ಯಾವ ಥರ ಫುಡ್ ಇರ್ತದೆ. ಸುಮಾರು ಒಂದು ಟೂ ಅವರ್ ಜರ್ನಿ ಇರ್ತದೆ ಅದರಲ್ಲಿ.
ಇದು ಪಾಪ್ಯುಲರ್ ಶೋ ಇನ್ ಕ್ರೂಸ್. ಕ್ರೂಸಲ್ಲಿ ಈ ಥರ ಒಂದು ಶೋ ಇರ್ತದೆ. ಸುಮಾರು ಒಂದು ಈ ಥರ ಒಂದು ರೌಂಡ್ ತಿರುಗ್ತಾನಲ್ಲ, ಒಂದು ಇಪ್ಪತ್ತು ನಿಮಿಷ ತಿರುಗ್ತಾನೆ, ಏನೂ ಆಗೋದಿಲ್ಲ ನೋಡಿ ಅವನಿಗೆ. ಇಪ್ಪತ್ತು ನಿಮಿಷ ಈ ಥರ ತಿರುಗಿದ್ರೆ ಏನೂ ಆಗಲ್ಲ. ಸಿಟಿ ಟೂರ್ ನೈಟ್ ಹೋಗ್ತಾ ಇರ್ತೇವೆ. ಎಲ್ಲ ಕ್ರೂಸ್ ಡಿನ್ನರ್ ಮುಗಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಇದೊಂದು ವ್ಯೂ ಕಾಣ್ತಾ ಇದೆ, ಚೆನ್ನಾಗಿದೆ. ಸಿಟಿ ನೋಡಿ ಯಾವ ಥರ ಬಿಲ್ಡ್ ಮಾಡಿದ್ದಾನೆ. ಇಂಜಿನಿಯರಿಗೆ ಒಂದು ಬಿಗ್ ಸೆಲ್ಯೂಟಪ್ಪ. ಯಾವ ಥರ ಇವರು ಆರ್ಕಿಟೆಕ್ಟ್ ಹಾಕಿದ್ದಾರೆ, ಯಾವ ಥರ ಒಂದು ಮೆಜರ್ಮೆಂಟ್ ಇರ್ತದೆ, ಎಷ್ಟು ಕಣ್ಣಿಗೆ ಕಾಣುವಾಗೂ. This is one of the most beautiful structure. ಇದು ಮ್ಯೂಸಿಯಂ ಆಫ್ ಫ್ಯೂಚರ್ ಅಂತ ಹೇಳಿದ್ದಾರೆ. ಬಟ್ ಇದನ್ನು ನೋಡ್ಲಿಕ್ಕೆ ನಮಗೆ ಟೈಮ್ ಸಿಗಲಿಲ್ಲ. ಬಟ್ ಇದು ಟಿಕೆಟು ಅಡ್ವಾನ್ಸ್ ಆಗಿ ಫಿಕ್ ಫಿಕ್ಸ್ ಆಗಿದ್ದು ಅಂತ ಫುಲ್ ಪ್ಯಾಕ್ ಇತ್ತು ಅದು. ನಮಗೆ ಇದು ಒಂದು ಮಿಸ್ ಆಯಿತು. ಎಕ್ಸ್ಟರ್ನಲ್ ವ್ಯೂ ಅಷ್ಟೇ ನಾನು ತೋರಿಸ್ತಿದ್ದೆ ನಿಮಗೆ, ಇದನ್ನು ನೋಡ್ಲಿಕ್ಕೆ ಆಗಲಿಲ್ಲ ನಮಗೆ. ಇದು ಎಕ್ಸ್ಟರ್ನಲ್ ವ್ಯೂ ಇದು. ಇದ್ರದ್ದು ಒಂದು ಒಂದೂವರೆ ತಿಂಗಳ ಅಡ್ವಾನ್ಸ್ ಆಗಿದ್ದು ಟಿಕೆಟ್ ಬುಕ್ ಮಾಡ್ಬೇಕಂತ ಅಂದರೆ ಸಿಗ್ತದೆ. ಇದು ಟಿಕೆಟ್ ನಮಗೆ ಸಿಗಲಿಲ್ಲ, ಗೈಡು ಹೇಳಿದರು. ಮಾರ್ಕೆಟಿಂಗ್ ಮೀನಾ ಮಾರ್ಕೆಟ್ ಅಂತ ಮಾರ್ಕೆಟ್ ಹೋಗಿದ್ವಿ. ಒಂದು ಐಫೋನ್ ತೊಗೊಂಡು ಆ ಐಫೋನ್ ಅನ್ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೆ ನಮ್ಮ ಹುಡುಗ. ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಇಂಡಿಯಾಗ ಇಲ್ಲಿ ದುಬೈಗೆ ಡಿಫ್ರೆನ್ಸ್ ಮಾಡಿದರೆ ತುಂಬ ಡಿಫ್ರೆನ್ಸ್ ಇದೆ ರೀ. ಒಂದು ಐವತ್ತು ಸಾವಿರ ರೂಪಾಯಿ ಡಿಫ್ರೆನ್ಸ್ ಆಗ್ತದೆ. Okay fine. Sixteen Pro Max ನೋಡಿದು. Wow, ಇದ್ರ ರೇಟ್ ನಾನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲ ನಿಮಗೆ ಗೊತ್ತಿರ್ತದೆ. ಇವರು ಕೂಡ ಶಾಪಲ್ಲಿ ಇರ್ತಕ್ಕಂಥವ್ರು ಕೂಡ ಕನ್ನಡದವರೇ, ಮೈಸೂರಿನವರಂತೆ. ಚೆನ್ನಾಗಿ ಮಾತಾಡಿದರು, ಭಾಳ ಹಾಸ್ಪಿಟಲಿಟಿ ಕೊಟ್ಟರು. ಟೀ ಕಾಫಿ ಅಂತೂ ಫ್ರೀಯಾಗಿ ಎಲ್ಲಿ ಹೋದರೂ ಸಿಗುತ್ತದೆ. ದುಬೈಯಲ್ಲಿ ಎಲ್ಲಿ ಹೋದರೂ ನಿಮಗೆ ಎ ಸಿ ಇಲ್ಲದೆ ಯಾವ ಶಾಪೂ ಇರೋಂಗಿಲ್ಲ. This is gold market. Elon Musk ಇದಾನಲ್ಲ, ಅವ್ರ ಕಾರ್ ಇದು, ಅವ್ರ ಕಂಪ್ನಿ ಇದು. Fully twenty four carat gold plated ಅಲ್ಲ, ಗೋಲ್ಡ್ ಕಾರೇ ಇದು. ಓಪನ್ ಆಗಿಟ್ಟಿದ್ದಾರೆ. ಇದು market of dates and chocolate. ಯಾವ್ದು ತೊಗೋತೀರಿ ಯಾವ್ದು ಬಿಡ್ತೀರಿ, ಅವರು ಫ್ರೀಯಾಗಿ ಕೊಡೋದ್ರಿಂದ ಹೊಟ್ಟೆ ತುಂಬಿಡ್ತದೆ ನೋಡಿ. ಕಾಸ್ಟ್ಲಿಯೆಸ್ಟ್ ಚಾಕ್ಲೇಟ್ ಇನ್ ದುಬೈ ಇದು. ಟ್ವೆಂಟಿ ಗ್ರಾಮಿಂದ ಹಿಡಿದು ಟೂ ಹಂಡ್ರೆಡ್ ಗ್ರಾಮ್ ಇದೆ. ಟ್ವೆಂಟಿ ಗ್ರಾಮಿಗೆ near about five to six hundred rupees ಆಗ್ತದೆ ಇಂಡಿಯನ್ ಕರೆನ್ಸಿ. ಭಾಳ ಚಂದ ಚೆನ್ನಾಗಿದೆ, ಭಾಳ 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 ಟೇಸ್ಟ್ ಇದೆ. ಫ್ರೀಯಾಗಿ ಕೊಟ್ಟಿದ್ದಕ್ಕೆ ನಾವು ಖರೀದಿ ಮಾಡಿ ಒಂದು ಎರಡು ಪ್ಯಾಕೆಟ್ ಖರೀದಿ ಮಾಡಿದ್ವಿ. Dubai Mall view, the largest mall in Asia ಅಂತ ಹೇಳ್ತಾ ಇದ್ದಾರೆ. ತುಂಬ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಮಾಲ್ನ. ಒಂದು ನಾಲ್ಕು ಕ್ರಿಕೆಟ್ ಸ್ಟೇಡಿಯಂ ಕೂಡಿದ್ರೆ ಎಷ್ಟಾಗ್ತದಲ್ಲ ಅಷ್ಟು ದೊಡ್ಡದಿದೆ ಇದು. ಇದು ಕೂಡ ಒಂದು ದಿವಸದಲ್ಲಿ ನೀವು ನೋಡ್ಲಿಕ್ಕಾಗಲ್ಲ. Way to ಅಬು ದುಬಾಯ್ ಇದು ಕ- ಹೋಗ್ತಾ ಇರೋದು. ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ವರ್ಕ್ ಎಷ್ಟು ಫಾಸ್ಟಾಗಿ ನಡೀತಾ ಇದೆ ಅಂದ್ರೆ, ಇಡೀ ಜಗತ್ತಿನಲ್ಲೇ ಕನ್ಸ್ಟ್ರಕ್ಷನ್ ಫಾಸ್ಟಾಗಿ ನಡೀತಾ ಇರೋದು ದುಬೈಯಲ್ಲಂತೆ. ಇದು ಇನ್ನೊಂದು ಐದು ವರ್ಷ ಬಿಟ್ಟು ನೀವು ದುಬೈ ವಿಸಿಟ್ ಮಾಡಿದ್ರಿ ಅಂತಂದ್ರೆ, ಪ್ರಪಂಚದಲ್ಲಿ ಎಲ್ಲ ಎಲ್ಲೆಲ್ಲಿ ಇರ್ತಕ್ಕಂಥ ಟೂರಿಸ್ಟ್ ಪ್ಲೇಸ್ ಇದಲ್ಲ, ಅವನ್ನೆಲ್ಲನೂ ಇಲ್ಲಿ ತರ್ತಾ ಇದ್ದಾರೆ ಅವರಿಗೆ. ಯಾಕಂದರೆ ಅವ್ರದ್ದು ಒಂದು ಗುರಿ ಇರ್ತಕ್ಕಂಥದ್ದು, ಈ ದುಬೈಗೆ ಬಂದರೆ, ಪ್ರವಾಸಿಗರು ದುಬೈ ಬಂದರೆ ಜಗತ್ತೆಲ್ಲ ನೋಡಿದಂಗೆ ಆಗಿರ್ಬೇಕು ಅವ್ರಿಗೆ. ಆ ಥರ ಒಂದು ಅವರು ಮೈಂಡ್ ಸೆಟ್ ಇದೆ. ಎಲ್ಲ ಈ ಥರ ಒಂದು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ನೋಡಿ. ಮೇಲೆ ಟ್ರೇನು ಇದು. <laughs> ಬುರ್ಜ್ ಖಲೀಫಾ ಒನ್ ಟ್ವೆಂಟಿ ಫಿಫ್ತ್ ಫ್ಲೋರಿಂದ ವ್ಯೂ ಕಾಣ್ತಾ ಇದೆ. ಇದು ವ್ಯೂ ನೋಡ್ತಾ ಇದ್ರಿ. ಓಹ್. ಎಷ್ಟು ಕ್ಲೀನಾಗಿ ಮಾಡಿದ್ದಾರೆ ಅಂದರೆ, ಇಲ್ಲಿ ಫಿಫ್ಟಿ ಪರ್ಸೆಂಟ್ ಇಂಡಿಯನ್ಸ್ ಇದ್ದಾರೆ, ಟ್ವೆಂಟಿ ಪರ್ಸೆಂಟ್ ಪಾಕಿಸ್ತಾನ ಇದ್ದಾರೆ, ಫಿಫ್ಟೀನ್ ಪರ್ಸೆಂಟ್ ಲೋಕಲ್ ಇದ್ದಾರೆ, ಅದರ್ ರಿಮೈನಿಂಗ್ ಅದರ್ ಕಂಟ್ರೀಸ್ ಇದ್ದಾರೆ. ಬಟ್ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಎಷ್ಟು ನೀಟಾಗಿ ಅವರು ಕ್ಲೀನ್ ಸಿಟೀಸ್ ಇಟ್ಟಿದ್ದಾರೆ ಅಂತಂದ್ರೆ ಅದನ್ನ ವರ್ಣನೆ ಮಾಡ್ಲಿಕ್ಕಾಗಲ್ಲ. ನೋಡಲೇಬೇಕು ನೀವು ಅದನ್ನ ಕಣ್ಣಾರೆ ಬಂದು. ನೋಡ್ರಿ, ಯಾವ ಥರ ಗಗನಚುಂಬಿ ಕಟ್ಟಡಗಳು, ಎಲ್ಲಿ ನೋಡಿದರೂ ಕಾಣುತ್ತೆ ಗಗನಚುಂಬಿ ಕಟ್ಟಡಗಳು. ಇದು ಅಬು ದುಬೈಯಿಂದ ದುಬೈಗೆ ಹೋಗ್ತಾ ಇದ್ದು ಎಲ್ಲ ಎಲ್ಲದೂ ಕನ್ಸ್ಟ್ರಕ್ಷನ್ ಲೈನ್ ಆಗ್ತಾಯಿದೆ. ಭಾಳ ಫಾಸ್ಟಾಗಿ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ ಅವರು. ನೋಡ್ರಿ, ಬುರ್ಜ್ ಖಲೀಫಾ. ಮ್, ನೋಡ್ರಿ ಯಾವ ಥರ ಇದು ಡಿಸಪಿಯರ್ ಆಗ್ತದೆ ಅಂದ್ರೆ, ಈಗ ಜಸ್ಟ್ ನೋಡ್ತಾ ಇರಿ, ಡಿಸಪಿಯರ್ ಆಗಿಬಿಡ್ತದೆ. Okay, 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 ಹೋಯ್ತು ನೋಡಿ. ಗಾರ್ಡನ್ ನೋಡ್ರಿ, ರೋಡ್ ಸೈಡ್ ಗಾರ್ಡನ್ ಇದು. ಈ ಥರ ಗಾರ್ಡನ್ ನಮ್ಮಲ್ಲಿ ನಮ್ಮ ಇಂಡಿಯಾದಲ್ಲಿ ನೋಡ್ಲಿಕ್ಕೆ ಸಿಗುತ್ತಾ? ಈ ಥರ ಗಾರ್ಡನ್ ಇದ್ದರೆ ಅಯ್ಯೋ ದೇವರೇ, ಯಾಕೆ ಮಾಡಬಾರ್ದು ನಮ್ಮ ದೇಶದವ್ರು? ಎಷ್ಟು ವಿಚಿತ್ರ ಗೊತ್ತಾ? ಈ ನಮ್ಮ ಜನ ಅಲ್ಲಿ ಹೋಗ್ತಾರಲ್ಲ, ಅಲ್ಲಿ ಹೋಗಿ ಈ ಸಿಸ್ಟಮೆಟಿಕ್ಕನ್ನು ಮೇಂಟೈನ್ ಮಾಡ್ಕೊತಾರೆ. ಈ ಜನ ಇಂಡಿಯಾಗೆ ಬಂದ್ಬಿಟ್ಲೆ ಇಲ್ಲಿ ಉಗುಳೋದು, ಇಲ್ಲೇ ಹಣ್ಣು ತಿಂದು ಹಣ್ಣು ಕೊಡೋದು, ಬಾಟ್ಲಿ ಕೊಡೋದು, ಕಸ ಚೆಲ್ಲೋದು ಎಲ್ಲವನ್ನು ಮಾಡ್ತಾರೆ. ಬಟ್ ಅಲ್ಲಿ ಮಾಡಿದರೆ ಕಿಕ್ಔಟೇ ಮಾಡ್ತಾರೆ ಅವರು. ಚೀಟಿಂಗ್ ಇಲ್ಲ, ಮೋಸ ಇಲ್ಲ, ಏನೋ ಒಂದು ಫ್ರಾಡ್ ಇಲ್ಲ. ಅದೇನಾದರೂ ಆದರೆ ಅಲ್ಲಿಂದ ಕಿಕ್ಔಟ್ ಅಂತವ್ರು. ಈಗ ಆ ಒಂದು ಭಯ ಕಾಡ್ತದೆ ಅವರು. ಇದೆಲ್ಲ Dubai tour. Okay, thank you for.